ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ಪಂಚಮಿಗೆ ಮಾಡುವಂಥ ಶೇಂಗಾ ಉಂಡೆ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ತುಂಬ ಸರಳವಾಗಿ, ತುಂಬ ಸುಲಭವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಸಹ ಮಾಡ್ಕೊಳ್ಳಿ. ಹೇಗೆ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲಿ 1 ಕಪ್ನಷ್ಟು ಶೇಂಗಾ ತೊಗೊಂಡಿದ್ದೀನಿ ನಾನು. ನೀವು ಎಷ್ಟು ತೊಗೊಳ್ತೀರಾ ನಿಮ್ಮ ಅಳತೆ ಮೇಲೆ ನಿಮ್ಗೆ ಬಿಟ್ಟಿದ್ದದು. ನಾ ಇಲ್ಲಿ 1 ಕಪ್ಪಿನ ಅಳತೆಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. 1 ಕಪ್ ಶೇಂಗಾ, ಒಂದು ಕಾಲು ಕಪ್ನಷ್ಟು ಪುಟಾಣಿ, ಒಂದು 2 ಟೀ ಸ್ಪೂನಷ್ಟು ಎಳ್ಳು, ತುಪ್ಪ ಮತ್ತು ಯಾಲಕ್ಕಿ, ಬೆಲ್ಲ, ಇಷ್ಟು ಮಾತ್ರ ತೊಗೊಂಡಿದ್ದೀನಿ ಎಲ್ಲವನ್ನು. ಇದನ್ನು ಶೇಂಗಾ ಹುರ್ಕೊಳ್ಬೇಕೀಗ. ಶೇಂಗಾ ಹುರ್ಕೊಳ್ಳಿಕ್ಕೆ ಒಂದು ಪಾತ್ರೆ, ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟು ಅದರಲ್ಲಿ ಶೇಂಗಾ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಉರಿಯನ್ನು ಲೋ ಫ್ಲೇಮ್ ಇಟ್ಕೊಂಡು ಹುರಿರಿ ಶೇಂಗಾ. ಯಾವತ್ತು ಶೇಂಗಾ ಹುರ್ತಿಸಿ ಹುರ್ಕೊಂಡ್ಬಿಟ್ರೆ ಒಳಗಡೆ ಹಸಿಸಿ ಮೇಲೆ ಕಪ್ಪಾಗಿಬಿಡ್ತೈತಿ. ಮಧ್ಯಮ ಉರಿ ಇಟ್ಕೊಂಡು ಚೆನ್ನಾಗಿ ಕೈಯಾಡಿಸ್ತಾ ಕೈಯಾಡಿಸ್ತಾನೆ ಹುರಿಬೇಕು. ಕೈ ಬಿಡಬಾರ್ದು ಅದನ್ನು ಶೇಂಗಾ ಹುರಿಯುವಾಗ. ಅಂದರೆ ಹದವಾಗಿ ದುಂಡಾಗಿ ಹುರಿದು ಬರ್ತಾವೆ. ನೋಡಿರಿ, ಈ ರೀತಿ ಹುರಿದಿದ್ದೀನಿ. ಇಷ್ಟಾದರೆ ಸಾಕು. ಈಗ ತಣ್ಣಗಾಗ್ಲಿಕ್ಕೆ ಬಿಡುವ ಇದನ್ನು. ಇಲ್ಲಿ ನೋಡ್ರಿ, ಶೇಂಗಾ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ. ತಣ್ಣಗಾದ್ಮೇಲೆ ಸಿಪ್ಪೆ ತೆಗೆದು ಈ ಥರ ಪಳಕ ಮಾಡಿ ತೊಗೊಳ್ಬೇಕು. ಪಳಕ ಆಗಬೇಕು, ಪ್ರತಿಯೊಂದು ಶೇಂಗಾನು ಬೇಳೆ ಆಗಬೇಕು. ಹಾಗೆ ಇಡೀ ಇರಬಾರ್ದು ಅದು. ಆ ಥರ ಮಾಡಿಕೊಂಡು ತೊಗೊಂಡು ಸೈಡಿಗೆ ಇಡಿ ಇದನ್ನು. ಯಾವ ಪಾತ್ರೆಯಲ್ಲಿ ಶೇಂಗಾ ಹುರಿದಿದ್ವಲ್ಲ ಅದೇ ಪಾತ್ರೆಗೆ ಮತ್ತೆ ಈಗ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಯಾವ ಕಪ್ಪಲ್ಲಿ ಶೇಂಗಾ ತೊಗೊಂಡಿದ್ದೀವೋ ಅದೇ ಕಪ್ಪಲ್ಲಿ ಒಂದು ಕಪ್ಪಿನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಸಿಹಿಗೆ ಅನುಗುಣವಾಗಿ ಹಾಕ್ಕೊಳ್ಬೋದು, ಹೆಚ್ಚು ಕಡಿಮೆ. ಇದಕ್ಕೆ ಒಂದು ಅರ್ಧ ಕಾಲು ಕಪ್ಪಿನಕ್ಕಿಂತ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟಾದರೆ ಸಾಕು. ಬೆಲ್ಲನ ಸಣ್ಣ ಉರಿ ಇಟ್ಟು ಕರಗಿಸ್ಕೊಳ್ಳಿ. ಫಾಸ್ಟ್ ಉರಿ ಇಟ್ಬಿಟ್ರೆ ಬೆಲ್ಲ ಎಲ್ಲ ಕರ್ರಗೆ ಕಪ್ಪಾಗಿಬಿಡ್ತೈತಿ, ಪಾಕ ತಗೊಳ್ಳಿಕ್ಕೆ ಸರಿ ಆಗೋದಿಲ್ಲ. ಒಂದೆಳೆ ಪಾಕದ ಅಂದ್ರೆ ಬೆಲ್ಲದಲ್ಲಿ ಕಸ ಕಡ್ಡಿ ಏನಾದರೂ ಇತ್ತಂದರೆ ಒಂದೇಳೆ ನಿಮಗೆ ಮುಂಚೆನೇ ಈ ಥರ ಬೆಲ್ಲ ಕರಗಿಸಿದ ಮೇಲೆ ಒಂದು ಸಲ ಸೋಸ್ಕೊಂಡು ತೊಗೊಳ್ಳಿ. ನಾ ಯಾವುದೂ ಸೋಸ್ತಾ ಇಲ್ಲ, ಬೆಲ್ಲ ಕರೆಕ್ಟಾಗಿ ಹಸವಾಗಿದೆ ಬೆಲ್ಲ, ಹಾಗಾಗಿ ಸೋಸ್ತಾ ಇಲ್ಲ. ನಿಮ್ಮದು ಕಸ ಕಡ್ಡಿ ಇತ್ತಂದರೆ ಸೋಸ್ಕೊಂಡು ತೊಗೊಳ್ಳಿ. ನೋಡಿರಿ, ಬೆಲ್ಲ ಎಲ್ಲ ಕರಗಿ ಪಾಕ ಆಗ್ತಾ ಬಂತು. ಈ ಟೈಮ್ನಲ್ಲಿ 1 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಬೇಡಪ್ಪ ಅನ್ನೋರು ಹಾಗೇನೂ ಮಾಡ್ಕೋಬೋದು. ಇಲ್ಲ ತುಪ್ಪ ಇಲ್ಲ ಅಂದ್ರೆ 1 ಸ್ಪೂನಷ್ಟು ಅಡುಗೆ ಎಣ್ಣೆ ಸೇರಿಸಿದ್ರು ಶೈನಿಂಗ್ ಆಗಿ ಬರ್ತೈತಿ ಉಂಡೆ, ಕಟ್ಲಿಕ್ಕೆ ಕೂಡ ಚೆನ್ನಾಗಿರ್ತೈತಿ. ನೋಡಿ, ಇನ್ನೇನು ಆಗ್ತಾ ಬಂತು. ನೋಡಿರಿ, ಈಗ ಪಾಕ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪ್ಲೇಟಲ್ಲಿ ಈ ಥರ ನೀರು ತೊಗೊಳ್ಳಿ. ನೀರು ತೊಗೊಂಡು ಈ ಥರ ಹಾಕ್ಕೊಳ್ಳಿ. ಅದನ್ನು ಅನ್ನನ ಹಾಕ್ಕೊಂಡು ಹಿಂಗೆ ಒಂದು ಗೂಡಿಸ್ಕೊಳ್ಬೇಕು. ಒಟ್ಟು ಗೂಡಿಯಾಗಿ ಬರಬೇಕದು. ಈಗ ಈ ಥರ ಸೌಂಡ್ ಬರಬೇಕು. ಈಗ ಕರೆಕ್ಟಾಗಿ ಉಂಡೆ ಹದ ಬಂದಿದೆ ಅದು ಆನ. ಈ ಥರ ಒಂಟುಗೂಡಿದ ಮೇಲೆ ಈ ಥರ ಸೌಂಡ್ ಬರಬೇಕು ತಳಗೆ ಬಿಟ್ಟರೆ. ಆ ಥರ ಸೌಂಡ್ ಬರುವಾಗ ಉಂಡೆ ಹದ ಕರೆಕ್ಟಾಗಿದೆ ಅಂತ. ಈ ಸಮಯದಲ್ಲಿ ಲೇಟ್ ಮಾಡದೆ ನಾವು ಮಾಡಿಟ್ಟಂಥದ್ದು, ಹುರಿದಿಟ್ಟಂಥ ಶೇಂಗಾ ಮತ್ತು ಪುಟಾಣಿ ಎಲ್ಲವನ್ನು ಹಾಕ್ಕೊಂಡು ಉಂಡೆಗೆ ಕಲಿಸ್ಕೊಳ್ಬೇಕು. ನೋಡಿ, ಶೇಂಗಾ ಹಾಕ್ಕೊಳ್ತಾ ಇದ್ದೀನಿ, ಪುಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಪುಟಾಣಿ ಮತ್ತು ಎಳ್ಳು ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ಏಲಕ್ಕಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಒಂದು 4 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿಟ್ಟಿದ್ದೆ. ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡಿದರೆ ಆಯಿತು.
ಗ್ಯಾಸನ್ನು ಆನೇ ಇಟ್ಟಿದ್ದು ನಾನು, ಇನ್ನೂ ಬಂದ್ ಮಾಡಲಿಲ್ಲ. ಒಲೆ ಮ್ಯಾಗಿಟ್ಟೆ ಇದನ್ನೆಲ್ಲ ಕೂಡಿಸ್ಕೊಳ್ಬೇಕು ಉಂಡೆ. ಅದು ಇದು ಕರೆಕ್ಟಾಗಿ ಮಿಶ್ರಣ ಕರೆಕ್ಟಾಗಿ ಯಾವ ಹದ ಅಂದ್ರೆ ಈ ಥರ ಎಳೆ ಎಳೆಯಾಗಿ ಬರ್ಬೇಕು ನೋಡ್ರಿ. ಈ ಥರ ಎಳೆ ಎಳೆಯಾಗಿ ಬಂತಂದ್ರೆ ಕರೆಕ್ಟ್ ಹದ ಆಗಿದೆ ಅಂತ ಅರ್ಥ. ಇದನ್ನೀಗ ಎಲ್ಲ ಮಿಕ್ಸ್ ಮಾಡಿ ಆಯಿತು. ತಳಗಿಳಿಸಿ ಉಂಡೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡುವ. ಉಂಡೆ ಮಿಶ್ರಣ ತಣ್ಣಗಾಗಿದೆ. ಈಗ ಈ ಥರ ತಣ್ಣಗಾಗುವಾಗ ಲೇಟ್ ಮಾಡ್ದೇ ನೀವು ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಉಂಡೆ ಕಟ್ಕೊಂಡ್ಬಿಡ್ಬೇಕು. ಕೈಗೆ ಸ್ವಲ್ಪ ತುಪ್ಪನ ಎಣ್ಣೆನ ಸವರ್ಕೊಂಡು ನೋಡಿ, ಸ್ವಲ್ಪ ಒದ್ದೆ ಕೈ ಆದರೂ ಮಾಡ್ಕೊಬೋದು. ಈ ಥರ ಉಂಡೆ ಕಟ್ಕೊಂಡ್ಬಿಡ್ಬೋದು. ನೋಡಿ ಯಾವ ಥರ ಬಂದಿದೆ. ತುಂಬ ಅಂದ್ರೆ ತುಂಬ ಸುಲಭ ಮಾಡಲಿಕ್ಕೆ. ಆನ ಒಂದು ಪರ್ಫೆಕ್ಟಾಗಿ ತೊಗೊಂಡ್ಬಿಟ್ರೆ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ಆಯಿತು, ಯಾವ ಥರ ಬಂದಿದೆ, ಈ ಥರ ಬಂದಿದೆ. ತುಂಬ ದಿನ ತಿಂಗಳಾನುಗಟ್ಟಲೆ ಇಟ್ಕೊಂಡು ತಿನ್ಬೋದು, ಏನು ಹಾಳಾಗೋದಿಲ್ಲ. ನೋಡಿ ಈ ಥರ ಬರಬೇಕು ಸೌಂಡು, ಅಷ್ಟು ಚೆನ್ನಾಗಿರ್ತೈತಿ. ಈ ಮಳೆ ಬರೋ ಟೈಮ್ನಲ್ಲಿ ಕಟುಮ್ ಕುಟುಮ್ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಶೇಂಗಾದುಂಡಿ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ.